ಪಾಂಡವಪುರ BGS education centre ಆವರಣದಲ್ಲಿ ನಡೆದ ಚಿಣ್ಣರ ಸಂತೆ ಯಶಸ್ವಿಯಾಗಿ ನೆರವೇರಿತು. ಹೇಮಗಿರಿ ಶಾಖಾ ಮಠದ ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಗೌರವ ಕಾರ್ಯದರ್ಶಿಗಳಾದ ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರ ನೇತೃತ್ವದಲ್ಲಿ ನಡೆದ ಚಿಣ್ಣರ ಸಂತೆ ಸಾರ್ವಜನಿಕ ಸಂತೆಯನ್ನೇ ಮೀರಿಸುವಂತೆ ನಡೆಯಿತು. ಶಾಲೆಯ ಮಕ್ಕಳು ತಮ್ಮ ಪೋಷಕರು ಬೆಳೆದ ಹೂವು, ಹಣ್ಣು, ತರಕಾರಿ, ಇನ್ನೂ ಹಲವು ದಿನಬಳಕೆಯ ವಸ್ತುಗಳನ್ನು ಬಿಜಿಎಸ್ ಶಿಕ್ಷಣ ಸಂಸ್ಥೆಯ ಚಿಣ್ಣರ ಸಂತೆಯಲ್ಲಿ ವ್ಯಾಪಾರ ಮಾಡುವ ಮುಖಾಂತರ ಶಿಕ್ಷಣದ ಜೊತೆ ವ್ಯವಹಾರದ ಕಲಿಕೆಯಲ್ಲಿ ತೊಡಗಿದರು. ಮಕ್ಕಳ ಪೋಷಕರು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಚಿಣ್ಣರ ಸಂತೆಯಲ್ಲಿ ಮನೆಗೆ ಬೇಕಾಗಿರುವ ದಿನಬಳಕೆ ಸಾಮಗ್ರಿಗಳನ್ನು ಖರೀದಿಸಿದರು. ಡಾಕ್ಟರ್ ಜೆಎನ್ ರಾಮಕೃಷ್ಣೇಗೌಡರು ತರಕಾರಿ ವೇಷದಲ್ಲಿ ಇದ್ದ ಪುಟ್ಟ ಮಕ್ಕಳ ಜೊತೆ, ಮುಖಂಡರುಗಳ ಜೊತೆ ಶ್ರೀ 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 ಬಾಲಗಂಗಾಧರನಾಥ ಸ್ವಾಮೀಜಿರವರ ಪುತ್ಥಳಿಗೆ ಹೂವಿನ ಮಾಲೆಯನ್ನು ಹಾಕಿ ಪುಷ್ಪಾರ್ಚನೆಯನ್ನು ಮಾಡಿ ಚಿಣ್ಣರ ಸಂತೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಚಿಣ್ಣರ ಸಂತೆಯಲ್ಲಿ ಒಂದು ಸುತ್ತು ಹಾಕಿ ಮಕ್ಕಳ ವ್ಯವಹಾರ ಕಲಿಕೆಯನ್ನು ವೀಕ್ಷಿಸಿದರು.
ಈ ಕಡೆ, ಈ ಕಡೆ, ನಮ್ಮ ಕಡೆ ತಿರುಗುಡಿ. ಓಕೆ.
ನಾವೆಲ್ಲ ಮಾರಾಗಿ ತಿರ್ಗಕ್ಕಾಯ್ತಷ್ಟೇ.
ಎಷ್ಟು ಸೊಪ್ಪು? ಕೊತ್ತಂಬರಿ ಸೊಪ್ಪು? ಹಾಂ, ಇರು.
ಹಾಯ್ ಹಾಯ್ ಮಾಡಿ ಎಲ್ಲ.
ಬನ್ನಿ ಮುಂದೆ, ಮುಂದೆ ಹಾಗೆ ಬನ್ನಿ. ಸ್ವಲ್ಪ ಸ್ವಲ್ಪ ಕವರ್ ಆದ್ರೆ ಈ ಕಡೆ ಬರೋ, ಸೈಡ್ ಬರೋ.
ಈ ಕಡೆ, ಈ ಕಡೆ ಈ ಕಡೆ ಬರ, ಸ್ವಲ್ಪ ಕ್ರಾಸ್ ಬಂದ್ರು.
Sir, okay okay sir.
ಇಲ್ಲಿ ಪಾಪು, ಮಕ್ಕಳ ಸಂತೆ ತಾನೇ ಇದು. ಹೇಳ್ಬಿಡ್ತಾರೆ.
ಸೀನಿಯರ್ ಹೋಗ್ಬೇಕಂತ ಹೋಗೋಣ.
<laughs> ಚಿಣ್ಣರ ಸಂತೆ, ಮಕ್ಕಳ ಸಂತೆ ಕಾರ್ಯಕ್ರಮ. ಏನ್ ವ್ಯಾಪಾರ ಮಾಡ್ತಿದ್ದೀರಾ?
ನಾನು ಗೋಲಿ ಸೋಡಾ, ಸಮೋಸ ಮತ್ತೆ ಗೋಲ್ಗಪ್ಪ ಮಾಡ್ತಾ ಇದ್ದೀನಿ.
ಎಷ್ಟು ವ್ಯಾಪಾರ ಆಯ್ತು?
300 ಆಗಿದೆ ವ್ಯಾಪಾರ.
ಬೆಳಗ್ಗೆಯಿಂದ ಚೆನ್ನಾಗಿ ವ್ಯಾಪಾರ ನಡೀತೈತಾ? ಎಲ್ಲ ಬೇರೆ ಜನಗಳು ಬರ್ತಾ ಇದ್ದಾರಾ ಇಲ್ಲ ಪೋಷಕರು ತಂದೆ ತಾಯಿಗಳು ಮಾತ್ರನಾ?
ಇಲ್ಲ, ಬೇರೆ ಜನಗಳು ಎಲ್ಲ ಬರ್ತಾ ಇದ್ದಾರೆ.
ಸರ್, ಹೇಗಿದೆ ಪಾನಿಪುರಿ ಟೇಸ್ಟು ಮಕ್ಕಳ ಸಂತೆಯಲ್ಲಿ? ಚೆನ್ನಾಗಿದ್ಯಾ?
8 ಕೊಡು ಅಂದ್ರೆ 7 ಕೊಡ್ತಾನೆ.
ಬರೀ ಗೌಡ್ರಿಗೆ ಎಲ್ಲಿ ಕೇಳಿದಂತೆ ನಾವು ಗೌಡ್ರಲ್ವಾ?
ಎಷ್ಟು? ಎಷ್ಟು ಬೀನಿಸು? ಹೋಗಿ ಎಷ್ಟು ಹೇಳಿ.
5 ರೂಪಾಯಿ ಕಾಂಪನ್ಸೇಟ್ ಮಾಡಲ್ಲ ನೀನು. ಆ ಹುಡುಗಿ ತಗೋತೀನಿ.
ಹಂಗೆ ಒಂದ್ ಸ್ವಲ್ಪ. ಓಹೋ, ಎಷ್ಟು ಎಳ್ನೀರು? ಎಷ್ಟು ಎಳ್ನೀರು? ಎಷ್ಟು? 30 ರೂಪಾಯಿ ಒಂದಕ್ಕೆ. ಎಷ್ಟು ವ್ಯಾಪಾರ ಮಾಡಿದೆ? ಇನ್ನೂ ವ್ಯಾಪಾರ ಆಗಿಲ್ವಾ? ಕಡಿಮೆ ಕಡಿಮೆ ಕೊಡ್ತೀಯಾ? ಎಷ್ಟು ಕಡಿಮೆ ಮಾಡ್ಕೊಡ್ತೀಯಾ?